ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ವೀರ್ ಸಾವರ್ಕರ್ ಬೀಚ್ ರಸ್ತೆ ಅಂತ ಹೇಳ್ಕೊಂಡು ಒಂದು ಕಟ್ಟೆ ಮಾಡಿ ವೀರ್ ಸಾವರ್ಕರ್ ಬೀಚ್ ರಸ್ತೆ ಅಂತ ಒಂದು ಬೋರ್ಡ್ ಹಾಕಿದ್ರು. ಅದನ್ನ ತೆರವು ಮಾಡಿ ಬಂದ್ರು, ಬುಲ್ಡೋಜರ್ ತಗೊಂಡೋಗಿ ತೆರವು ಮಾಡಿ ಬಂದ್ರು. ವೀರ್ ಸಾವರ್ಕರ್ ಬೀಚ್ ಅಂತ ಹೇಳಿ ರಸ್ತೆ ನಾಮಫಲಕ ಹಾಕ್ಲಿಕ್ಕೆ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರ ಸಿಕ್ತು. ಇದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಹ್ಮ್ ಅದರದ್ದು ಒಂದು ಹಿಂಬರ ನಾವು ಕೊಡ್ಲಿಲ್ಲ, ನಾವು ಕೊಡಬೇಕಿತ್ತು, ಅವ್ರಾಗ ತಗೊಳ್ದು ಹಾಕೊಂಡಿದ್ರು. ನಾನು ಪಿ ಡಿ ಅವರಿಗೆ ಫೋನ್ ಮುಖಾಂತರ ಹೇಳಿದ್ದೆ, ಆ ಕಟ್ಟೆನ ಯೂನಿಯನ್ದವರು ಫಿಶರೀಸ್ ಇಲಾಖೆ ಈಗಾಗಲೇ ತಮ್ಗೊಂದು ಸರ್ಕಲ್ ಟೈಪ್ ಕಟ್ಟೆ ಅಂತ ಹೇಳಿ ಶಾಲೆ ಮಕ್ಕಳು ಆಗಸ್ಟ್ ಹದಿನೈದಕ್ಕೂ ಜನವರಿ ಇಪ್ಪತ್ತಾರಕ್ಕೆ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಬರ್ತಾರೆ. ಕಟ್ಟೆಯನ್ನ ನಮ್ಗೆ ಬೇಕು, ನಾವು ಮಾಡ್ಕೊಳ್ಬೇಕು ಅಂತ ಪೋರ್ಟ್ ಸಂಬಂಧಪಟ್ಟ ಜಾಗೆಯನ್ನು ಸಂಬಂಧಪಟ್ಟ ಪೋರ್ಟ್ನವರಿಗೆ ಯೂನಿಯನ್ದವರು ಈಗಾಗಲೇ ಬರೆದಿದ್ದಾರೆ. ನಾನು ಪಿ ಡಿ ಅವರಿಗೆ ಏನ್ ಹೇಳಿದೆ ಅಂತ ಹೇಳಿದ್ರೆ, ನೀವು ಆ ಬೋರ್ಡ್ ಬಗ್ಗೆ ನಿಮ್ಗೆ ಏನಾದ್ರು ಯಾರ್ದಾದ್ರು ಒತ್ತಡ ಇದ್ರೆ ಬೋರ್ಡ್ ಒಂದು ತೆಗೀರಿ, ಆ ಕಟ್ಟೆ ಹಾಗೆ ಇಡಿ ಅಂತ ಹೇಳಿದೆ. ಇವ್ರು ನನ್ನ ಮಾತು ಕೇಳದೆ ಬರ್ತಾ ಬುಲ್ಡೋಸರ್ ತೆಗಿತಾ ಬಂದ್ರೆ ಅದಕ್ಕೂ ಮೊದಲೇ ನಮ್ದು ಈಗ ಬೇಡಿಕೆ ಅಂತ ಹೇಳಿ ನೀವು ಅದನ್ನು ಕಾನೂನು ಪ್ರಕಾರ ಅಂತ ತಪ್ಪು ಅಂತ ಹೇಳಿ ಮಾಡಿದ್ದಾದ್ರೆ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಒಂದಿಷ್ಟು ಅನಧಿಕೃತ ಬೋರ್ಡ್ಗಳ ಬಗ್ಗೆ ಚರ್ಚೆ ಆಗಿತ್ತು, ಅದನ್ನ ನೀವು ಕುಲ್ಲಾಪಡಿಸಬೇಕು ಅಂತ ಇಪ್ಪತ್ನಾಲ್ಕು ಇದೇ ತಿಂಗಳು ಇಪ್ಪತ್ನಾಲ್ಕರ ಗ್ರಾಮ ಇದು ಸಾಮಾನ್ಯ ಸಭೆಯಲ್ಲಿ ಅದನ್ನ ನೀವು ಕುಲ್ಲಾಪಡಿಸಬೇಕು ಅಂತ ಹೇಳ್ಕೊಂಡು ನಮ್ದು ಆಗ್ರಹ ಇತ್ತು. ಅದು ಅದಕ್ಕೆ ನೀವು ಕಾನೂನು ಅಪ್ಲೈ ಆಗೋದಾದ್ರೆ ಇದಕ್ಕೆ ಯಾಕೆ ಇವತ್ತು ಬೆಳಗ್ಗೆ ಬಂದು ಹನ್ನೊಂದು ಗಂಟೆ ನಾವು ಬಂದು ಪಂಚಾಯತ್ ಸದಸ್ಯರಲ್ಲಿ ಬಂದು ಕೂತ್ಕೊಂಡಿದ್ದೇವೆ, ನಿಮ್ಗೆ ಒಂದೂವರೆ ತಾಸು ಟೈಮ್ ಕೊಡ್ತೇವೆ, ಒಂದೆರಡು ಹತ್ತು ನಿಮಿಷ ಅಲ್ಲ, ಹನ್ನೆ ಹನ್ನೆರಡುವರೆವರೆಗೆ ನಿಮ್ಗೆ ಅವಕಾಶ ಕೊಡ್ತೇವೆ, ನೀವು ಅದನ್ನು ಕುಲ್ಲಾಪಡಿಸಿ ಆಕ್ಷನ್ ಮಾಡಿ ನಾವು ಕೂತ್ಕೊಳ್ಳಿ. ಇಲ್ಲ ಹನ್ನೆರಡುವರೆವರೆಗೆ ನೀವು ಆಕ್ಷನ್ ಮಾಡಿದ್ರು ನಾವು ನಿಮ್ಮ ಹೊರಗಡೆ ಧರಣಿ ಕೂತ್ಕೊಳ್ತೇವೆ ಅಂತ. ಇದು ಪಂಚಾಯತ್ ವ್ಯವಸ್ಥೆ ವಿರುದ್ಧ ಪಿ ಡಿ ಅವರು ಅಧಿಕ ಪ್ರಸಂಗತನ ತೋರಿಸುವ ಸಲುವಾಗಿ ಅವರು ಇಲ್ಲಿ ಲಾಗು ಆಗುವ ಅಪ್ಲೈಯನ್ನ ಅಲ್ಲೇ ಯಾಕೆ ಮಾಡುದಿಲ್ಲ? ಪಡಿಸಿ ನಮ್ಗೆ ಇದ್ರ ಹಿಂಬರ ಕೊಡುವಲ್ಲರಿಗೂ ನಾವು ಇಲ್ಲಿ ಪ್ರತಿಭಟನೆ ಕೂತ್ಕೊಂಡೇ ಇರ್ತೇವೆ.
ಸರಿ, ಕೋರ್ಟ್ನವ್ರು ನಿಮ್ಗೆ ಪರ್ಮಿಷನ್ ತಗೊಂಡಿರ?
ಅಲ್ಲಿ ಪೋರ್ಟ್ನವ್ರಿಗೆ ಯೂನಿಯನ್ದವರು ಬರ್ದಿದ್ದಾರೆ ಅವರು.
ಅಲ್ಲ, ಯೂನಿಯನ್ ಅಲ್ಲ, ಈಗ ನೀವು ತೆರವುಗೊಳಿಸೋದಕ್ಕೆ ಹೇಳ್ತಿದ್ರಲ್ಲ, ಯೂನಿಯನ್
ತೆರವುಗೊಳಿಸೋ ಪರ್ಮಿಷನ್ ಅವರು ಅದು ಪಿ ಡಿ ಅವ್ರು ಕೇಳಬೇಕು ನೀವು.
ಪಿ ಡಿ ಆರ್ ಅವ್ರು ತಗೊಳ್ತಾರೆ, ಜಾಗ ಅವ್ರದ್ದಲ್ಲ ಅಂತೇಳಿ.
ಹಾ, ಪಿ ಡಿ ಅವರು ಬಂದರು, ಹೌದು.
ಜಾಗ ಬಂದರದ್ದು ಬಂದರದ್ದು ಬೋರ್ಡ್ ಹಾಕಿದವ್ರು ಯಾರು?
ಬೋರ್ಡ್ ಹಾಕಿದ ಸ್ಥಳೀಯ ಯುವಕರು.
ಸ್ಥಳೀಯ ಅವ್ರು ಹಾಕ್ತಾರೆ, ಸ್ಥಳೀಯ ಹಾಕಿದ್ದಾರೆ ಅವ್ರು.
ಹಾ, ಹೌದು.
ಯೂನಿ ಇವರು ಬಂದರದವ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅವರು ತೆರವುಗೊಳಿಸಿರ್ತಾರೆ. ಈ
ಬಂದರ್ದವ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಅನ್ನೋ ವಿಷಯ ಹೇಳಿಲ್ಲ ಇವರು ಸರ್.
ಅಲ್ಲ.